ನಮಸ್ಕಾರ ವೀಕ್ಷಕರೇ, JBM TVಗೆ ಸ್ವಾಗತ. ನಾನು ವೀರೇಶ್ ಬಳಿಗೇರ್. ರಾಮದುರ್ಗ ತಾಲೂಕಾ ಬಿಜೆಪಿ ಮಂಡಲದ ಅಧ್ಯಕ್ಷರಾದ ರಾಜೇಶ್ ಬೀಳಗಿ ಅವರು ಕೂಡಲೇ ಸಿದ್ದರಾಮಯ್ಯನವರು ರಾಜೀನಾಮೆ ನೀಡಬೇಕೆಂದು ಒತ್ತಾಯಿಸಿದರು. ಕಾರಣ ಇಷ್ಟೇ, ST ಹಗರಣ ಆಗಿರ್ಬೋದು, ಇವಾಗ ಮೂಡ ಹಗರಣ ಕೂಡ ಬೆಳಕಿಗೆ ಬಂದಿದ್ದು, ಈ ಒಂದು ಮೂಡ ಹಗರಣದಲ್ಲಿ ಸಿದ್ದರಾಮಯ್ಯನವರ ಧರ್ಮಪತ್ನಿಯವರ ಹೆಸರು ಕೇಳಿ ಬಂದಿದ್ದು, ನೈತಿಕತೆ ಮೆರೆದು ಸಿದ್ದರಾಮಯ್ಯನವರು ಕೂಡಲೇ ರಾಜೀನಾಮೆ ನೀಡಬೇಕೆಂದು ಒತ್ತಾಯಿಸಿದರು.
ಈ ಒಂದು ಪತ್ರಿಕಾಗೋಷ್ಠಿಯ ನೇತೃತ್ವವನ್ನು ವಹಿಸಿಕೊಂಡಂಥ ನಮ್ಮ ನಿಮ್ಮೆಲ್ಲರ ನಾಯಕರು, ಮಾಜಿ ಶಾಸಕರಾದಂಥ ಮಾದೇವಪ್ಪಣ್ಣ ಯಾದವಾಡ್ರವರೇ, ಜಿಲ್ಲಾ ಉಪಾಧ್ಯಕ್ಷರಾದಂಥ ಮಾರುತಿ ಕೊಪ್ಪದ್ರವರೇ, ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆ ಅಧ್ಯಕ್ಷರಾದಂಥ ಮಲ್ಲಣ್ಣ ಯಾದವಾಡ್ರವರೇ, ಉಮೇಶ್ ಸಂಕಾಟಿಯವರೇ, MR ಪಾಟೀಲ್ರವರೇ ಸೇರಿದಂಥ ಎಲ್ಲ ಪ್ರಿಂಟ್ ಮೀಡಿಯಾ ಮತ್ತು ಎಲೆಕ್ಟ್ರಾನಿಕ್ ಮೀಡಿಯಾದ ಮಾಧ್ಯಮದ ಆತ್ಮೀಯ ಮಿತ್ರ ಪತ್ರಿಕಾ ಬಂಧುಗಳೇ, ಕಳೆದ ಸಾರ್ವತ್ರಿಕ ಚುನಾವಣೆಯಲ್ಲಿ ಏನು ನಮ್ಮ ಜಗದೀಶ್ ಶೆಟ್ಟರ್ ಅವರು ಒಂದು ಅಭೂತಪೂರ್ವವಾದಂಥ ಗೆಲುವಿಗೆ ಏನು ಕಾರಣಕರ್ತರಾದಂಥ ಕಾರ್ಯಕರ್ತ ಬಂಧುಗಳನ್ನು ಅವರಿಗೆ ಒಂದು ಅಭಿನಂದನೆಗಳನ್ನು ಸಲ್ಲಿಸ್ಬೇಕಂತಂದು ನಾಳೆ 12ನೇ ತಾರೀಕಿಗೆ ಶುಕ್ರವಾರ 12/7/2024ರಂದು ವಿಶ್ವೇಶ್ವರ ಕಲ್ಯಾಣ ಮಂಟಪದೊಳಗೆ ಒಂದು ಸನ್ಮಾನ್ಯ ನೂತನ ಸಂಸದರಾದಂಥ ಜಗದೀಶ್ ಶೆಟ್ಟರ್ ಅವರಿಗೆ ಒಂದು ಸನ್ಮಾನ ಕಾರ್ಯಕ್ರಮ ಹಾಗೂ ಕಾರ್ಯಕರ್ತರಿಗೆ ಅಭಿನಂದನಾ ಸಲ್ಲಿಸುವಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಸಾಯಂಕಾಲ 4 ಗಂಟೆಗೆ. ಅದಕ್ಕೆ ರಾಮದುರ್ಗ ತಾಲೂಕಿನ ಎಲ್ಲ ಕಾರ್ಯಕರ್ತರಿಗೂ ನಾನು ವಿನಂತಿ ಮಾಡೋದಂತಂದ್ರೆ ಆ ಒಂದು ಕಾರ್ಯಕ್ರಮದೊಳಗೆ ಎಲ್ಲರೂ ಭಾಗವಹಿಸಿ ಅಭಿನಂದನೆಗಳನ್ನು ಸ್ವೀಕರಿಸಬೇಕು. ಮತ್ತು ನಮ್ಮ ನೂತನವಾದಂಥ ಆಯ್ಕೆಯಾದಂಥ ಜಗದೀಶ್ ಶೆಟ್ಟರ್ ಅವರಿಗೆ ಒಂದು ಸನ್ಮಾನ ಕಾರ್ಯಕ್ರಮ ಇರ್ತೈತಿ. ಅದ್ರ ಜೊತೆಗೆ ನಮ್ಮ ಮಾಜಿ ಶಾಸಕರು ಹೇಳಿದಂಗೆ 40 ವರ್ಷದಿಂದ ಒಂದು KLE ಸಂಸ್ಥೆಯ ಒಂದು ಕಾರ್ಯಾಧ್ಯಕ್ಷರಾಗಿ ತಮ್ಮದೇ ಆದಂಥ ಅನೇಕ ಉತ್ತರ ಕರ್ನಾಟಕ, ವಿಶೇಷವಾಗಿ ಉತ್ತರ ಕರ್ನಾಟಕ ಭಾಗ ಅಷ್ಟೇ ಅಲ್ಲ, ಇಡೀ ನಮ್ಮ ದೇಶಾದ್ಯಂತ ಮತ್ತು ಅಂತಾರಾಷ್ಟ್ರೀಯ ಮಟ್ಟದೊಳಗೆ ಒಂದು ತಮ್ಮದೇ ಆದಂಥ ಒಂದು ಛಾಪನ್ನು ಮೂಡಿಸಿದ ಯಾರಾದರೂ ಇದ್ರೆ ಅದು ನಮ್ಮ ಪ್ರಭಾಕರ್ ಕೋರೆ ಅವರನ್ನುವಂಥ ಮಾತನ್ನು ಹೇಳಲಿಕ್ಕೆ ಸಂತೋಷವಾಗ್ತೈತಿ. ಅದಕ್ಕೆ ಅವ್ರಿಗೂ ಕೂಡ ಅವತ್ತು ನಾವು ಸನ್ಮಾನ ಕಾರ್ಯಕ್ರಮವನ್ನು ಇಟ್ಕೊಂಡಿವಿ. ಜೊತೆಗೆ ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಸುಭಾಷ್ ಪಾಟೀಲ್ ಅವರನ್ನು ಕೂಡ ಅದಕ್ಕೆ ಎಲ್ಲರಿಗೂ ಬರಾಕ ನಾನು ಕರೆ ಕೊಡ್ತಾ ಇದ್ದೀನಿ. ಅದ್ರ ಜೊತೆಗೆ ಇವತ್ತು ಕಳೆದ ಒಂದು ವರ್ಷದಿಂದ ಸಿದ್ದರಾಮಯ್ಯನವರ ಸರ್ಕಾರ ಪೂರ್ತಿ ಅಧೋಗತಿಗೆ ತಲುಪೈತೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಯಾಕಂತಂದ್ರೆ ಇವತ್ತು ನೋಡ್ರಿ, ಎಲ್ಲ ಗ್ಯಾರಂಟಿಗಳನ್ನ ಬಂದ್ ಮಾಡ್ಯಾರ. ಆಮೇಲೆ ST ಹಗರಣ, ST ನಿಗಮದೊಳಗೆ ಸಾಕಷ್ಟು ಹಗರಣಗಳು ಹೊರಬೀಳಾಗತ್ತವ. ಅದ್ರ ಜೊತೆಗೆ ಇವತ್ತು ಸ್ವತಃ ಸಿದ್ದರಾಮಯ್ಯನವರ ಮುಡಾ ಒಳಗೆ, ಮುಡಾ ಇದ್ರೊಳಗೆ ಅವರ ಪತ್ನಿ ಭಾಗಿಯ ಕೇಶೆ ಇವತ್ತು ಪೂರ್ತಿ ಅಧೋಗತಿಗೆ ತಲುಪೈತೆ ಅನ್ನುವಂಥ ಮಾತನ್ನು ಸಿದ್ದರಾಮಯ್ಯನವರ ಸರ್ಕಾರ ಅಧೋಗತಿಗೆ ತಲುಪೈತಿ. ಅದಕ್ಕೆ ಕೂಡಲೇ ಸಿದ್ದರಾಮಯ್ಯನವರು ಇವತ್ತು ರಾಜೀನಾಮೆ ಕೊಡಬೇಕನ್ನುವಂಥ ದೃಷ್ಟಿಯಿಂದ ಮೊನ್ನೆ ನಮ್ಮ ಬೆಂಗಳೂರಿನೊಳಗೆ ಕಾರ್ಯಕಾರಿಣಿ ಸಭೆಯೊಳಗೂ ಕೂಡ ಈ ಒಂದು ನಿರ್ಣಯವನ್ನು ತಗೊಂಡ್ವಿ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಯೋ ಮಟ್ಟ ನಾವು ಹೋರಾಟವನ್ನು ಮಾಡ್ತೀವಿ ಅನ್ನುವಂಥ ಮಾತನ್ನು ನಮ್ಮ ರಾಜ್ಯಾಧ್ಯಕ್ಷರಂತ ವಿಜಯೇಂದ್ರ ಅವರು ಹೇಳಿದ್ದಾರೆ. ಅದಕ್ಕೆ ಕೂಡಲೇ ಅವರ ಎಲ್ಲ ಹಗರಣಗಳನ್ನು ಇಟ್ಕೊಂಡು ಕೇಶ ಇಂಥ ಆಡಳಿತ ನಡೆಸೋದು ಅವರಿಗೆ ಸರಿಯಾದ ಕ್ರಮವಲ್ಲ. ಅದಕ್ಕೆ ಅವ್ರು ಕೂಡಲೇ ರಾಜೀನಾಮೆ ಕೊಡಬೇಕು, ಚುನಾವಣೆಗೆ ಇನ್ನೊಮ್ಮೆ ಸಜ್ಜಾಗಬೇಕು ಅನ್ನುವಂಥ ಮಾತನ್ನು ಹೇಳಿಕೇಶೆ ನನ್ನ ಎರಡು ಮಾತಿಗೆ ವಿರಾಮ.